ಒಂದ್ಸಲ ದೃಷ್ಟಿ ತಗೋತಿ ಬಿಡೋಣ ಇಡೀ ನಮ್ಮ ಕರ್ನಾಟಕದ ಮಾನೇ ದೃಷ್ಟಿ ಆಗಿರೋ ಚಿಂತಾವಣೆ ಇವಾಗ ನೀವು ನಿಮ್ಮ ಅಭಿಮಾನಿಗಳು ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ ಕರ್ನಾಟಕದ ಒಂದು ಕೂಗು ಕೆಳಸಿ ಅವ್ರಿಗಿದೆ ಕನ್ನಡಕ್ಕೆ ಇಷ್ಟ ಇರೋದು ಇದು ಈಗ ಸೌಂಡ್ ಸರ್ ಕನ್ನಡ ಸೌಂಡ್ ಎಲ್ಲ ನನ್ನ ಮಾಧ್ಯಮ ನಮಸ್ತೆ ಸಂಖ್ಯನ್ ದ್ರಾಕ್ಸ್ ಚಿತ್ರ ನಾವು ನಾನೇನು ಇಷ್ಟಪಟ್ಟಿದ್ದೀನಿ ಅದು ನನಗಿನ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡಿದಂತ ನನ್ನ ಎಲ್ಲ ಕೋ ಆಕ್ಟರ್ ಟೆಕ್ನಿಷಿಯನ್ಸ್ ಎಲ್ಲ ಆರ್ ಸಿ ಮಿತ್ರರು ನನ್ನ ನಿರ್ದೇಶಕರು ಕಲೈತಲಿದ್ದಾರೆ ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ನಾನು ಕರೆದು ನಾನು ಇನ್ನೂಗೋಸ್ಕರ ಬಂದ ತಂದು ನೋಡಿ ಥ್ಯಾಂಕ್ ಯು ಮ್ಯಾಕ್ಸ್ ನೋಡಿದ್ರ ಇದು ಓ ಅಂತಿದ್ದ ಓ ಅಂದಿದ್ದ ಓ ಅಂದ್ಬೇಡಿ ಒಂದು ಕೆಲಸ ಮಾಡಿದ ಓವಿದ್ರೆ ಎಲ್ಲೋದ್ರೆ ಏ ಅಂತ ಹೇಳಿ ನಮ್ಮ thank you so, thank you for giving for this, thank you for giving match to me and everybody over here. Thank you so much. Who is it? Vijay. Vijay. Sir. Please, sir. Really? sir. ಮೊದಲನೇದಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿ ಅದಕ್ಕೆ ಕ್ಷಮಿಸ್ಬಿಡಿ ಬಟ್ ನಾನು ಹೇಳಿದ್ದೆ ನಮ್ಮ ತಂಡ ಲೇಟ್ ಆಗ್ಬೋದು ಲೇಟೆಸ್ಟ್ ಆಗಿ ಬರ್ತೀನಿ ಅಂತ ಆ ಮಾತು ಉಳಿಸ್ಕೊಂಡಿದ್ದೀನಿ ಹೇಳ್ಬೋದು ಇನ್ನೊಂದು ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಅದನ್ನು ಉಳಿಸ್ಕೊಂಡಿದ್ದೀನಿ ವಿಜಯ್ ಇನ್ನೂರ ನಾನು ನಮ್ಮೂರು ಸೌಂಡ್ ನಿಮಗೆ ಕೇಳಿಸ್ತೀವಿ ಅಂತ ಮಾತು ಕೊಟ್ಟಿದ್ದೆ ಅದನ್ನು ಉಳಿಸಿಕೊಂಡಿದೆ ಈ ಸಿನಿಮಾ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರನೇ ನಾನು ನಿಮಗೆ ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಇಷ್ಟೇ ದಿನಗಳು ನನಗಿದ್ದು ಥಿಯರ್ ಮಾಡೋದಕ್ಕೆ ಒಂದು ಪಬ್ಲಿಷರ್ಸ್ ಮಾಡೋದಕ್ಕೆ ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡೋದಕ್ಕೆ ಥ್ಯಾಂಕ್ ಯು ಅಲ್ಲ ಯು ಥ್ಯಾಂಕ್ ಯು ಸೋ ಮಚ್ ಏರಿ ಎಲ್ಲದಾಗಿ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡು ಹೋಗಿ ಒಳ್ಳೆ ತಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸೋದಕ್ಕೆ ನಿಮ್ಗೆಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಜಿ ಟಿ ಮಾಲಿನ ವ್ಯವಸ್ಥೆಗೆ ಥ್ಯಾಂಕ್ಸ್ ಅಂತ ಇಲ್ಲಿ ಬಂದು ಮಕ್ಕಳ ಸಾರೇ ಪ್ರವೀಣವರು ಅವರೇ ಚಿತ್ರವೇ ಯಾರು ಬಂದಿದ್ದಾರು ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕು ಸಪೋರ್ಟ್ ಮಾಡಿದ್ದೀವಿ ಸರ್ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಐ ವಿಶ್ ಮೈ ಆಲ್ ನೌ ಆನ್ ಸಂಯುಕ್ತ ಸುಧ್ಯ ಸರ್ ವಿಜಯ್ ನೀವು ಎಲ್ಲರಿಗೂ ಪಾಠಗಳನ್ನು ಕೆರಿಯರ್ ಆಗಿ ನಿರ್ದೇಶಕ ವಿಜಯ್ ಸರ್ ಅವ್ರನ್ನ ಕಾರ್ತಿಕ್ ಸರ್ ಯೋಗಿ ಸರ್ ಇಡೀ ಸಿನಿಮಾ ತಂಡದವರು ಸುಹೃತ ದಯವಿಟ್ಟು ಬನ್ನಿ ಸಂಯುಕ್ತ ಅವರು ಸರ ಗೋವಿಂದ್ ಸರ್ ದಯವಿಟ್ಟು ವೇದಿಕೆಗೆ ಬನ್ನಿ ಇಡೀ